ಸಮಾಜ ನಿರ್ಮಾಣ ಸಮಿತಿ ಅಂತ ಸ್ನೇಹಿತರುಗಳೆಲ್ಲ ಸೇರೊಂದು ಟೀಮ್ ಮಾಡ್ಕೊಂಡಿದ್ದೀವಿ ತಂಡ. ಅದರ ಮೂಲಕ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ, ಕ್ರೀಡೆಗೆ ಸಂಬಂಧಪಟ್ಟಾಗೆ, ಪರಿಸರಕ್ಕೆ ಸಂಬಂಧಪಟ್ಟಾಗೆ ಆ, ಹಲವಾರು ದಿನಗಳಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ವಾರಕ್ಕೊಂದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತೆ ಯಾವುದೇ ಕ- ಕಲೆ ಕಲೆ ಬಗ್ಗೆ ಏನೇ ಇದ್ರೂ ಪ್ರೋತ್ಸಾಹ ಕೊಡ್ತಿದ್ದೀವಿ. ಅದೇ ರೀತಿ ಈ ವೃದ್ಧಾಶ್ರಮಕ್ಕೆ ನೋಡಿದೀವಿ, ಎಷ್ಟೋ ಜನ ಏನಾಗುತ್ತೆ ಅಂದ್ರೆ ಬಿ ಪಿ ಶುಗರ್ ಬಂದಿರುತ್ತೆ, ಮೂರು ವರ್ಷ ಐದು ವರ್ಷ ಆಗಿರುತ್ತೆ, ಅದೇ ಮಾತ್ರೆ ತಗೋತಿರ್ತಾರೆ, ಚೇಂಜ್ ಮಾಡಲ್ಲ. ಯಾಕೆಂದ್ರೆ ಆ ಡೋಸೇಜು ಚೇಂಜ್ ಆಗಬೇಕು, ಯಾವ ಲೆವೆಲಲ್ಲಿ ಶುಗರ್ ಇರುತ್ತೆ, ಬಿ ಪಿ ಎಷ್ಟು ವೇರಿಯೇಷನ್ ಇರುತ್ತೆ ಅದು ನೋಡಿಕೊಂಡು. ಅದನ್ನ ಯಾರು ಮಾಡ್ತಿಲ್ಲ, ಚೆಕ್ ಮಾಡ್ಸಲ್ಲ. ಹಂಗಾಗಿ ಏನ್ ಮಾಡ್ತಿರ್ತೀವಿ ಅಂದ್ರೆ ನಮ್ಮ ಕೈಲಾದ ಅಳಿಲ್ ಸೇವೆ ಈಗ ವೃದ್ಧಾಶ್ರಮಕ್ಕೆ ಬಂದು ಕೊಟ್ಟಾಗ ಅವ್ರು ಬೇಕಾದಾಗ ಚೆಕ್ ಮಾಡ್ಕೋದ್ರ ಜೊತೆ ಎಕ್ಸ್ಟ್ರಾ ಸ್ಟ್ರಿಪ್ಸು ಕೊಟ್ಟಿದ್ದೀವಿ. ಸೊ ಅವ್ರಿಗೆ ಯಾರಿಗಾರು ಬಿ ಪಿ ಏನಾದ್ರು ವೇರಿಯೇಷನ್ ಆಯಿತು, ಸುಸ್ತಾದ್ರು ಅಂದಾಗ ಅಟ್ಲೀಸ್ಟ್ ಆಕ್ಸಿಮೀಟರ್ ಇದೆ, ಬಿ ಪಿ ಮಾನಿಟರಿಂಗ್ ಮಿಷಿನ್ ಇದೆ, ಗ್ಲುಕೋಮೀಟರ್ ಇದೆ, ಥರ್ಮೋಮೀಟರ್ ಇದೆ, ಚೆಕ್ ಮಾಡಿ ಮುಂದಿನ ಹಂತಕ್ಕೆ ಆಸ್ಪತ್ರೆಗಳಿಗೆ ಕಳಿಸ್ಬೋದು. ಪ್ರಾಥಮಿಕವಾಗಿ ನಮ್ಗೆ ಏನ್ ಬೇಕು ಅದನ್ನ ಚೆಕ್ ಮಾಡ್ಕೋಬಹುದು. ನಾವೆಲ್ಲ ಸಲಕರಣೆಗಳನ್ನ ಕೊಟ್ಟಿದ್ದೀವಿ. ಇವ್ರು ಏನು ಈ ವೃದ್ಧಾಶ್ರಮನ ನಡೆಸ್ತಾ ಇದ್ದಾರೆ, ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಈ ತರ ಸಮಾಜ ಸೇವೆ ಮಾಡುವಂತ ಶಕ್ತಿನ ಇನ್ನೂ ಹೆಚ್ಚು ಆ ಭಗವಂತ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.